ಬಂಧುಗಳೇ ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಸಾಹೇಬ್ರೆ ರಾಜ್ಯದ ಕಾನೂನು ಸಚಿವರು ನಮ್ಮ ಪಕ್ಷದ ಹಿರಿಯ ಮುಖಂಡರು ಸರ್ಕಾರದ ಹಿರಿಯ ಮುಖಂಡರಾದಂಥ ಎಚ್ ಕೆ ಪಾಟೀಲ್ರವರೇ ಈ ಕ್ಷೇತ್ರದ ವಿಧಾನ ಪರಿಷತ್ತಿನ ಸದಸ್ಯರು ಮುಖ್ಯ ಸಚೇತಕರಾದಂಥ ಸಲೀಮ್ ರವರೇ ನಮ್ಮ ಪಕ್ಷದ ಮುಖಂಡರಾದಂಥ ಆನಂದ್ ಗಡ್ಡೇವರ ಮಠ್ರವರೇ ಶ್ರೀಮತಿ ಗೀತಾ ಅವರು ಮಾನ್ಯ ಪುರಸಭೆಯ ಅಧ್ಯಕ್ಷರು ರೋಣ ಬಿ ಬಿ ಅವರು ನಮ್ಮ ಬಾದಾಮಿಯ ಶಾಸಕರಿದ್ದಾರೆ ಐ ಜಿ ಸನ್ನದಿಯವರು ಮಾಜಿ ಸಂಸತ್ ಸದಸ್ಯರಿದ್ದಾರೆ ಯಾವಗಲ್ರವರು ನಮ್ಮ ಮಾಜಿ ಉಪಸಭಾಪತಿಗಳು ಮಂತ್ರಿಗಳಿದ್ದಾರೆ ರಾಮಕೃಷ್ಣ ಅವರು ಮತ್ತು ರಾಮಣ್ಣ ಲಮ್ಮಾಣಿಯವರು ಇಬ್ಬರು ಮಾಜಿ ಶಾಸಕರಿದ್ದಾರೆ ವೇದಿಕೆ ಮೇಲೆ ಇನ್ನೆಲ್ಲ ನಮ್ಮ ಬಿ ಎಸ್ ಪಾಟೀಲ್ ಇದ್ದಾರೆ ನಮ್ಮ ಮಾಜ್ಯದ ರಾಜ್ಯ ಉಪ ನಮ್ಮ ಚೀಫ್ ಸೆಕ್ರೆಟರಿ ಆಗಿದ್ದಂಥವರು ಇನ್ನು ಭಾಳ ಜನ ವೇದಿಕೆಯಲ್ಲೆಲ್ಲ ಮುಖಂಡಗಳು ಕಾರ್ಯಕರ್ತರು ಎಲ್ಲ ಕೂಡ ಇದ್ದಾರೆ ಈಶ್ವರಿದ್ದಾರೆ ನಮ್ಮ ಎಸ್ ಟಿ ವಿಭಾಗದ ಅಧ್ಯಕ್ಷರು ನಮ್ಮ ಪಕ್ಷದ ಪದಾಧಿಕಾರಿಗಳು ಇನ್ನು ಭಾಳ ಜನ ಎಲ್ಲ ಪ್ರಮುಖರಿದ್ದಾರೆ ಎಲ್ಲರಿಗೂ ನಮಸ್ಕಾರ ಬಂಧುಗಳೇ ಇದೊಂದು ಐತಿಹಾಸಿಕವಾದಂಥ ರೋಣನ ಇತಿಹಾಸ ಪುಟಕ್ಕೆ ಸೇರೋಂಥ ಒಂದು ದೊಡ್ಡ ಕಾರ್ಯಕ್ರಮ ನಾನು ಮೊದಲು ಇರೋ ಸ್ವಲ್ಪ ನಾನು ಮೊದಲು ಇವತ್ತು ಈ ಕಾರ್ಯಕ್ರಮಕ್ಕೆ ಬರೋನ್ ಇರಲಿಲ್ಲ ನಮ್ಮ ಬಾದಾಮಿ ಚಿಮ್ಮನಕಟ್ಟಿ ನಮ್ಮ ಸುಪುತ್ರ ನನ್ನ ಶಾಸಕ ಎಮ್ ಎಲ್ ಎ ಪಾಪ ಆತ ಬಂದು ಮುಂಚಿತವಾಗಿ ಕೇಳ್ಕೊಂಡಿದ್ದ ಒಂದು ಮಠದ ಕಾರ್ಯಕ್ರಮಕ್ಕೆ ಬರಬೇಕು ಅಂತೇಳಿ ಅದಕ್ಕೆ ಒಪ್ಕೊಂಡಿದ್ದೆ ಅವ್ರ ಇನ್ವಿಟೇಷನ್ ತಂದು ಕೂಡ ಲೇಟ್ ಆಯಿತು ಆದರೆ ನಮ್ಮ ಜಿ ಎಸ್ ಪಾಟೀಲ್ರವರು ನನ್ನ ಐಜಾಕ್ ಮಾಡಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ ಜಿ ಎಸ್ ಪಾಟೀಲ್ರವರ ಉದ್ಘಾಟನಾ ಸಮಾರಂಭದ ಕಲ್ಲು ನೋಡ್ತಾ ಇದ್ದರೆ ಒಂದು ಮನೇ ಕಟ್ಟಿಸ್ಕೋಬೋದು ಅಷ್ಟು ಎಲ್ಲ ಕಲ್ಲುಗಳನ್ನು ಹಾಕಿದ್ದಾರೆ ಅಭಿವೃದ್ಧಿಯ ಕಡೆ ಇವತ್ತು ಅವರು ನಿಮ್ಮನ್ನು ತೆಗೆದುಕೊಂಡು ಇದ್ದಾರೆ ಅಭಿವೃದ್ಧಿಯೇ ನಮ್ಮ ತಾಯಿ ಗ್ಯಾರಂಟಿಯೇ ನಮ್ಮ ಬಂಧು ಬಳಗ ಅಂಥೇಳಿ ಇವತ್ತು ಎಲ್ಲ ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ದೇವೆ ನೀವು ಮೆಚ್ಚಲೇಬೇಕು ಅಂಥೇಳಿ ನಿಮ್ಮನ್ನು ನಂಬಿ ಇಂಥ ದೊಡ್ಡ ಸಮಾರಂಭವನ್ನು ನಡೆಸ್ತಾ ಇದ್ದಾರೆ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ ಅಧಿಕಾರ ನಮ್ಮೆಲ್ಲರೂ ಕೂಡ ನಶ್ವರ ನಾವು ಅವರು ಮಾಡಿದಂಥ ಸಾಧನೆಗಳು ಅಜಾಮರ ಏನೇ ಇದ್ರು ಕೂಡ ಕೂಡ ಕೊನೆಗೆ ನೀವೇನು ಮತದಾರ ಇದ್ದಾರಲ್ಲ ನಿಮ್ಮಲ್ಲೇ ಈಶ್ವರನ ಕಾಣಬೇಕು ಅಂತೇಳಿ ಇವತ್ತು ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ನಿಮ್ಮನ್ನು ಈಶ್ವರ ರೂಪದಲ್ಲಿ ಅವರು ನೋಡ್ತಾ ಇದ್ದಾರೆ ನಿಮಗೆಲ್ಲ ನಾನು ನನಗೆ ಈ ಉದ್ಘಾಟನೆ ಮಾಡಿದ್ದು ಮುಖ್ಯ ಅಲ್ಲ ಇಲ್ಲ ನೀವು ನನಗೆ ಸನ್ಮಾನ ಮಾಡೋದು ಮುಖ್ಯ ಅಲ್ಲ ನನಗೆ ಚಪ್ಪಾಳೆ ಹೊಡೆಯೋದು ಮುಖ್ಯ ಅಲ್ಲ ನಾನು ನಿಮಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಬಂದಿದ್ದೇನೆ ಕಾರಣ ನಾಲ್ಕು ಬಾರಿ ಒಬ್ಬ ಸಜ್ಜನ ಕ್ರಿಯಾಶೀಲ ಅಭಿವೃದ್ಧಿಯ ಪಥಕ್ಕೆ ಈ ರೋಣನ್ನು ಬದಲಾವಣೆ ಮಾಡಿದಂಥ ಒಬ್ಬ ದಿವಂತ ನಾಯಕ ನಮ್ಮ ಜಿ ಎಸ್ ಪಾಟೀಲ್ರವ್ರನ್ನ ವಿಧಾನಸೌಧಕ್ಕೆ ನಾಲ್ಕು ಬಾರಿ ತಾವು ಕಳಿಸ್ಕೊಟ್ಟು ನೂರ ಮೂವತ್ತ ಎಂಟು ನಮ್ಮ ನಂಬರ್ ಇದೆ ಅಫಿಷಿಯಲ್ ನಂಬರು ಇನ್ನು ಎರಡು ಇಂಡಿಪೆಂಡೆಂಟ್ಗಳು ನಮಗೆ ಬೆಂಬಲವಾಗಿ ನಿಂತಿದ್ದಾರೆ ಇನ್ನು ಬೇರೆ ಬೇರೆಯವರೆಲ್ಲ ಇದ್ದಾರೆ ಅದು ಬೇರೆ ವಿಚಾರ ಚರ್ಚೆ ಬೇಡ ಸೊ ಹಾಗೆ ನೂರ ನಲವತ್ತು ಸೀಟ್ಗೆ ನಮ್ಮ ಜಿ ಎಸ್ ರವರು ಆ ಕಿರೀಟದ ನಂಬರ್ಗೆ ಸೇರಿದ್ದಾರೆ ರಾಜಕೀಯದಲ್ಲಿ ನಮ್ಮ ನಲವತ್ತೊಂಬತ್ತು ಸೊನ್ನೆ ಆಗೋಯ್ತದೆ ಐವತ್ತೊಂದು ನೂರಾಗೋಯ್ತದೆ ಹಂಗೆ ಜಿ ಎಸ್ ಪಾಟೀಲ್ರವರು ನಮ್ಮ ಪಕ್ಷದ ಅಧ್ಯಕ್ಷರು ಅವರ ನಾಯಕತ್ವದಲ್ಲಿ ಎಚ್ ಕೆ ಪಾಟೀಲ್ರವರ ಮುಖಂಡತ್ವದಲ್ಲಿ ಈ ಜಿಲ್ಲೆಯಲ್ಲಿ ಒಂದು ದೊಡ್ಡ ಸಂಖ್ಯೆ ತಾವೆಲ್ಲ ಆಯ್ಕೆ ಮಾಡಿ ಕಳಿಸೋದ್ಕೆ ನಿಮ್ಮೆಲ್ಲರೂ ಕೂಡ ಒಂದು ಕೋಟಿ ನಮಸ್ಕಾರಗಳನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಈಗ ಜಿ ಎಸ್ ಪಾಟೀಲ್ ಮಾತಾಡ್ತಾ ಇದ್ದರು ಅಲ್ಲೆಲ್ಲ ಬೋರ್ಡ್ಗಳೆಲ್ಲ ನೋಡ್ತಾ ಇದ್ದೀನಿ ಹಕ್ಕಿ ವಿಚಾರ ವಿದ್ಯುಚ್ಛ ವಿಚಾರ ಗೃಹಲಕ್ಷ್ಮಿ ವಿಚಾರ ಇವೆಲ್ಲ ಕೂಡ ಮಾತಾಡ್ತಾ ಇದ್ದಾರೆ ನಾನು ಕೇಳೋದು ಇಷ್ಟೇ ತಮಗೆಲ್ಲ ಈ ಕೊಟ್ಟ ಮಾತನ್ನು ಉಳಿಸ್ಕೊಂಡು ಅಂತ ಹೇಳ್ತಾ ಇದ್ದಾರೆ ನಿಜ ಕೊಟ್ಟ ಮಾತನ್ನು ನಾವೆಲ್ಲ ಸೇರಿ ಉಳಿಸ್ಕೊಂಡಿದ್ದೀನಿ ಉಳಿಸ್ಕೊಳ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ಅನ್ನ ಭಾಗ್ಯದ ಏನು ಈ ಮುಂಚಿತವಾಗಿ ಕೇಳಿದ್ರು ಎಲ್ಲೋ ಒಂದು ಕಡೆ ಈಗ ತಾನೇ ನಾನು ಮುಖ್ಯಮಂತ್ರಿಗಳು ಬೀರ್ ಲಿಂಗೇಶ್ವರ ದೇವಸ್ಥಾನಕ್ಕೆ ನಾವು ಹೋಗಿದ್ದೋ ಅಲ್ಲಿ ಕೇಳಿದ್ರು ನೀವು ಯಾರು ಹಸ್ಕೊಂಡಿದ್ದೀರಾ ಅಂತ ಯಾರು ಭಿಕ್ಷೆ ಬೇಡ್ತಾ ಇದ್ದಾರಾ ಅಂತ ಮುಖ್ಯಮಂತ್ರಿಗಳು ಆ ಜನರಿಗೆ ಪ್ರಶ್ನೆ ಕೇಳಿದ್ರು ಯಾರು ಹಸ್ಕೊಂಡಿಲ್ಲ ಅಂತ ಹೇಳಿದ್ರು ಇದು ಯಾರಿಗೂ ಕೂಡ ಈ ದೇಶದಲ್ಲಿ ಯಾವ ಮುಖ್ಯಮಂತ್ರಿಗಳು ಕೂಡ ಇಷ್ಟು ಧೈರ್ಯವಾಗಿ ಕೇಳೋಂಥ ಶಕ್ತಿ ಈ ದೇಶದಲ್ಲಿ ಇಲ್ಲ ಅನ್ನ ಭಾಗ್ಯದಲ್ಲಿ ದಾಸೋಹದ ಕಲ್ಪನೆ ಕಂಡಂಥವ್ರು ಗೃಹ ಲಕ್ಷ್ಮಿಯಲ್ಲಿ ಸಬಲೀಕರಣದ ಮಹಿಳಾ ಸಬಲೀಕರಣದ ಏನು ಒಂದು ಆಶೆಯನ್ನು ಕಂಡಂಥವ್ರು ಗೃಹ ಜ್ಯೋತಿಯಲ್ಲಿ ನಮ್ಮ ಬರೀ ಮನೆ ಬೆಳಕಲ್ಲ ಸಮಾಜಕ್ಕೆ ಒಂದು ಬೆಳಕನ್ನು ಕಂಡಂಥ ಒಂದು ಗೃಹ ಜ್ಯೋತಿಯನ್ನು ಪ್ರಾರಂಭ ಮಾಡಿದ್ರು ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ತನ್ನ ಸ್ವಾತಂತ್ರ್ಯವನ್ನು ನಾನು ನನ್ನ ಮಾವನ ಮನೆಗೆ ಹೋಗಬೇಕು ನಾನು ನನ್ನ ಮಗಳು ಮನೆಗೆ ಹೋಗಬೇಕು ನಾನು ದೇವಾಲಯಕ್ಕೆ ಹೋಗಬೇಕು ನನ್ನ ಸಂಬಂಧ ಎಲ್ಲೆಲ್ಲಿದೆ ಅಲ್ಲಿಗೆಲ್ಲ ಹೋಗ್ಬೇಕು ಸ್ನೇಹಿತರು ಹೋಗಬೇಕು ಪ್ರವಾಸಿಗಳಿಗೆ ಹೋಗ್ಬೇಕು ಅಂತೇಳಿ ಆ ತಾಯಿಗೆ ಹೆಣ್ಮಕ್ಳು ಹೋಗಿ ಚಿಕ್ಕ ಮಕ್ಕಳನ್ನು ಕರ್ಕೊಂಡು ಹೋಗಿ ಕುಟುಂಬನ ಕರ್ಕೊಂಡು ಹೋಗಿ ಎಲ್ಲ ದೇವಾಲಯಗಳಿಗೂ ಭೇಟಿ ಕೊಟ್ಟು ಜೀವನ ಬದುಕಿನಲ್ಲಿ ತಾನೇನು ಒಂದು ನೆಮ್ಮದಿಯನ್ನು ಪಡ್ಕೊಳ್ಬೇಕೋ ಅದಕ್ಕೆ ಇವತ್ತು ನಿನ್ನೆ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ನಾನು ರಾಮಲಿಂಗಾರೆಡ್ಡಿ ಅವ್ರನ್ನ ಭೇಟಿ ಮಾಡಿದ್ದೆ ಹನ್ನೆರಡು ಗಂಟೆ ಮಧ್ಯರಾತ್ರಿಯಲ್ಲಿ ಅವರು ಆರೋಗ್ಯ ಸ್ವಲ್ಪ ಸರಿ ಇಲ್ಲ ಹೋಗೋಣ ಹೋಗ್ತು ಅವ್ರು ಹೇಳ್ತಾಯಿದ್ರು ಮುನ್ನೂರೈವತ್ತು ಕೋಟಿ ಟಿಕೆಟನ್ನು ಅರ್ದಿದ್ದಾರೆ ಅಂದರೆ ಮುನ್ನೂರೈವತ್ತು ಕೋಟಿ ಜನ ಅಂತಲ್ಲ ಅಷ್ಟು ಪ್ರಯಾಣವನ್ನು ಈ ರಾಜ್ಯದ ನಮ್ಮ ತಾಯಂದಿರು ಕರ್ನಾಟಕ ರಾಜ್ಯದ ಮಹಿಳೆಯರು ಮಾಡಿದ್ದಾರೆ ಇದು ಅಭಿವೃದ್ಧಿ ಅಲ್ಲವೇ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಯುವ ನಿಧಿಯಲ್ಲಿ ಕಾಯಕವನ್ನು ಕಂಡಂಥ ಇಂಥ ಕಾರ್ಯಕ್ರಮ ಏನೇ ನಾವು ಕಾರ್ಯಕ್ರಮ ಕೊಟ್ಟಿದ್ದೀವಿ ನಮ್ಮ ಗ್ಯಾರಂಟಿ ಏನಿದೆ ಇದು ಕಾಂಗ್ರೆಸ್ಗೆಲ್ಲ ನಾವು ಕೊಟ್ಟಿದ್ದು ನಿಮ್ಮ ಬದುಕನ್ನು ಬಿ ಜೆ ಪಿಯವರು ಯಾವಾಗಲೂ ಭಾವನೆ ಮೇಲೆ ಮಾತಾಡ್ತಾರೆ ನಾವು ಬದುಕಿನ ಮೇಲೆ ನಾವು ಮಾತಾಡ್ತೀವಿ ಇದು ಮುನ್ನೂರ ಐವತ್ತು ನೂರ ಐವತ್ತಾರು ಕೋಟಿ ವರ್ಷಕ್ಕೆ ವರ್ಷಕ್ಕೆ ಐವತ್ತಾರು ಸಾವಿರ ಕೋಟಿ ಒಂದು ಕ್ಷೇತ್ರಕ್ಕೆ ಸರಾಸರಿ ಇನ್ನೂರೈವತ್ತು ಕೋಟಿ ರೂಪಾಯಿ ಹಣ ವರ್ಷಕ್ಕೆ ಆಗ್ತಾ ಇದೆ ನಿಮ್ಮ ಬದುಕಿನಲ್ಲಿ ಬದಲಾವಣೆ ತಂದಿದೀವ ಇಲ್ಲ ನಿಮ್ಮ ಜೀವನವನ್ನು ಅಭಿವೃದ್ಧಿ ಮಾಡಿದೀವ ಇಲ್ಲ ಅನ್ನೋದಕ್ಕೆ ಬೇರೆ ಯಾರು ಹೇಳ್ಬೇಕಾಗಿಲ್ಲ ಯಾರು ಬಿ ಜೆ ಪಿ ಅವ್ರದ್ದು ಬೇಡ ನಮಗೆ ದಳದು ಬೇಡ ನಿಮ್ಮ ಆತ್ಮಕ್ಕೆ ನೀವೇ ಸಾಕ್ಷಿ ನಮ್ಮ ಆತ್ಮಕ್ಕೆ ನಾವೇ ಸಾಕ್ಷಿ ಅದಕ್ಕೆ ನೀವೆಲ್ಲ ಕೂಡ ಅನುಭವಿಸವನ್ನು ನಾವು ಇದ್ದೀವಿ ಹಂಗೆ ಈ ಸಂದರ್ಭದಲ್ಲಿ ನಾವು ಏನೇ ಕಾರ್ಯಕ್ರಮ ಮಾಡಿದ್ರು ಎಲ್ಲ ವರ್ಗದ ಜನರಿಗೆ ನಾನು ಆಗಾಗ ಒಂದು ಮಾತು ಹೇಳ್ತಾ ಇರ್ತೀನಿ ಇವತ್ತು ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ನ ನಾಯಕತ್ವ ವಹಿಸಿ ನೂರು ವರ್ಷ ಆಗಿದೆ ನೂರು ವರ್ಷ ಆಗಿದೆ ಇವತ್ತು ನಮ್ಮ ರಾಜ್ಯದಲ್ಲಿ ಆ ಸ್ಥಾನದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗ ಆ ಸ್ಥಾನದಲ್ಲಿ ಕೂತಿದ್ದಾರೆ ಈ ವರ್ಷ ನಾವು ಮುಖ್ಯಮಂತ್ರಿಯವರ ಮುಖಂಡತ್ವದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅದನ್ನು ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ ಎಚ್ ಕೆ ಪಾಟೀಲ್ ಅವ್ರನ್ನ ಅಧ್ಯಕ್ಷರಾಗಿ ಸರ್ಕಾರದ ವತಿಯಿಂದ ಮತ್ತು ಪಕ್ಷದ ವತಿಯಿಂದ ಏನು ಮಾಡಬೇಕು ಅಂತೇಳಿ ಸೂಚನೆ ಮಾಡೋಕ್ಕೆ ಅವರು ಹೇಳಿದ್ದೇವೆ ಈಗ ಇಪ್ಪತ್ತೇಳನೇ ತಾರೀಕು ಇಪ್ಪತ್ತೇಳನೇ ತಾರೀಕು ಕೂಡ ತಮಗೆಲ್ಲ ಕೂಡ ಆ ಐತಿಹಾಸಿಕ ಕಾರ್ಯಕ್ರಮಕ್ಕೆ ನಾನೇ ಇಲ್ಲಿಂದ ನಿಮ್ಮೆಲ್ಲರೂ ಕೂಡ ನಾನು ಆಹ್ವಾನಿಸ್ತೇನೆ ಕಣ್ಣಿ ತುಂಬಿ ನೋಡ್ಕೊಳ್ಬೇಕು ಗಾಂಧಿ ಪುತ್ಥಳಿಯನ್ನು ಆ ವಿಧಾನಸೌ ಸುವರ್ಣಸೌಧದಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಕೂಡ ಇದೆ ಸುಮಾರು ಏಳೆಂಟು ಕೋಟಿ ಮೈಸೂರು ದಸರಾ ಯಾವ ರೀತಿ ನಡೀತೋ ಆ ರೀತಿ ವಿಜೃಂಭಣೆಯಿಂದ ಬೆಳಕನ್ನು ಇಡೀ ಬೆಳಗಾಂಗೆ ಇತಿಹಾಸ ಪುಟಕ್ಕೆ ಸೇರಿಸ್ಲಿಕ್ಕೆ ಅದನ್ನೆಲ್ಲ ಕೂಡ ಲೈಟಿಂಗ್ ಮಾಡೋಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ ಯಾಕೆ ಮಾಡ್ತಾ ಇದ್ದೀವಿ ಅಂತಂದರೆ ಗಾಂಧೀಜಿಯವರು ಈ ದೇಶಕ್ಕೆ ಆಸ್ತಿ ಮಹಾತ್ಮ ಗಾಂಧೀಜಿಯವರ ಆಸ್ತಿ ಅದನ್ನು ಅಂದ್ಕೊಂಡು ನಮ್ಮ ಎಚ್ ಕೆ ಪಾಟೀಲ್ರವರು ಹಿಂದೆ ಆರ್ ಡಿ ಪಿ ಆರ್ ಮಿನಿಸ್ಟರ್ ಆಗಿದ್ರು ಇವತ್ತೇನು ಸಬರಮತಿ ಆಶ್ರಮ ನೀವು ನೋಡ್ಲಿಕ್ಕೆ ಆಗೋದಿಲ್ಲ ಯಾರೋ ಒಂದು ಸತಿ ಮಾತ್ರ ಹೋಗಿ ನೋಡ್ಕೊಂಡು ಬಂದು ಎಷ್ಟು ಜನ ನೋಡಲಿಕ್ಕೆ ಸಾಧ್ಯ ಆ ಸುವರ್ಣ ಸಬರ್ಮತಿ ಆಶ್ರಮ ಏನಿದೆ ಅದನ್ನು ನಾನು ಮತ್ತೆ ಈ ಜಿಲ್ಲೆಯಲ್ಲಿ ಗದಗನಲ್ಲಿ ಗ್ರಾಮೀಣ ಪ್ರದೇಶದ ಒಂದು ವಿಶ್ವವಿದ್ಯಾಲಯನ ಪ್ರಾರಂಭ ಮಾಡಿ ಜನ ಸಬರಮತಿ ಆಶ್ರಮವನ್ನು ನೋಡಿ ಜನರಿಗೆ ಗಾಂಧಿ ತತ್ವ ಗಾಂಧಿ ಆದರ್ಶವನ್ನು ನೀಡಬೇಕು ಅಂತೇಳಿ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರದಲ್ಲಿ ಪ್ರಾರಂಭ ಮಾಡಿದ್ದು ಇಡೀ ದೇಶಕ್ಕೆ ಇದೊಂದು ಮಾದರಿ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ ನಾನೊಂದಿನ ವಿರೋಧ ಪಕ್ಷ ಪಾರ್ಟಿಲಿದ್ದೆ ಹಿಂಗೆ ಯಾವುದೋ ನಮ್ಮ ಪಕ್ಷದ ಜವಾಬ್ದಾರಿಯಲ್ಲಿ ಟೂರ್ ಮಾಡ್ತಿದ್ದೆ ಆಗ ನಮ್ಮ ಇವ್ರ ಕ್ಷೇತ್ರ ಅಂತ ಕಳ್ತದೆ ನಮ್ಮ ಯಾವಾಗ ಕ್ಷೇತ್ರದಲ್ಲೆಲ್ಲ ಟೂರ್ ಮಾಡ್ತಿದ್ದೆ ಹಂಗೆ ಹೋಗ್ತಿದ್ದೆ ನಾನು ಆಗಡೆ ಅಲ್ಲಿ ನಿಂತ್ಕೊಂಡು ಯಾರು ನೋಡಿದಾಗ ಅಲ್ಲಿ ನೀರಿನ ಒಂದು ಏನು ಶುದ್ಧ ಘಟಕದ ನೀರನ್ನು ನಾನು ಗಮನಿಸಿದೆ ನಿಂತ್ಕೊಂಡು ಎರಡು ನಿಮಿಷ ಕೇಳಿದೆ ಯಾರು ಮಾಡಿದ್ದು ಅಂತ ಕೇಳಿದೆ ಅದನ್ನು ಎಚ್ ಕೆ ಪಾಟೀಲ್ ಹೆಸರು ಹೇಳಿದ್ರು ಅದೆಲ್ಲ ಮುಗಿಸ್ಕೊಂಡು ಆದಮೇಲೆ ಇಲ್ಲಿಗೆ ಬಂದೆ ಈ ಭಾಗಕ್ಕೆ ಈ ಕ್ಷೇತ್ರಕ್ಕೆ ಬಂದೆ ಆಮೇಲೆ ನಮ್ಮ ಜಿ ಎಸ್ ಪಾಟೀಲ್ ಅವರು ಕ್ಷೇತ್ರಕ್ಕೆ ಕರ್ಕೊಂಡು ಹೋದ್ರು ಎಲ್ಲೋ ಒಂದು ಕರ್ಕೊಂಡೋಗಿ ಅವರು ತೋರಿಸಿದ್ರು ಅವರ ವಿದ್ಯಾಸಂಸ್ಥೆನೋ ಎಲ್ಲೋ ಒಂದು ಕಾಲೇಜ್ ಕಾಲೇಜಲ್ಲಿ ಕರ್ಕೊಂಡೋಗೋದು ತೋರಿಸಿದ್ರು ನೋಡಿದೆ ಅಲ್ಲಿಂದನೇ ಫೋನ್ ಮಾಡಿ ಹೇಳಿದೆ ನನ್ನ ತಮ್ಮಕ್ಕೆ ನನ್ನ ಸ್ನೇಹಿತರಿಗೆಲ್ಲ ನೀವೆಲ್ಲ ಟೀಮು ಒಳಗಡೆ ಇಲ್ಲಿಗೆ ಬಂದು ಇದನ್ನೆಲ್ಲ ನೋಡಬೇಕು ಅಂತೇಳಿ ಇಲ್ಲಿ ನೋಡಿದ ಮೇಲೆ ಆ ಶುದ್ಧ ನೀರಿನ ಘಟಕ ನೋಡಬೇಕೆಂದರೆ ನಮ್ಮ ತಾಲೂಕಿನೆಲ್ಲ ಬೆಂಗಳೂರು ನೀರು ಕಚಿಡಾ ನೀರೆಲ್ಲ ಬೆಂಗಳೂರು ನೀರು ಹೋಗ್ತದೆ ಅಲ್ಲಿಗೆ ಹೋಗಿ ಅರ್ಕಾವತೀಲಿ ಹೋಗಿ ಹೋಗಿ ಅದನ್ನೆಲ್ಲ ಹೋಗಿ ಸೇರಿಕೊಳ್ತದೆ ಭಾಳ ಸಮಸ್ಯೆ ಇತ್ತು ಭಾಳ ಆರೋಗ್ಯಕ್ಕೆ ಭಾಳ ಸಮಸ್ಯೆ ಇತ್ತು ನೋಡಿ ಅಲ್ಲಿಂದ ಪ್ರಾರಂಭ ಮಾಡಿ ಅಲ್ಲಿ ಕೊನೆಗೆ ಎಚ್ ಕೆ ಪಾಟೀಲ್ರವ್ರನ್ನೇ ಕರ್ಕೊಂಡೋಗಿ ಮೊದಲನೆಯ ಶುದ್ಧ ಘಟಕ ನೀರನ್ನು ಅಲ್ಲಿ ಅವ್ರ ಕೈಲಿ ಉದ್ಘಾಟನೆ ಮಾಡಿಸಿ ಇವತ್ತು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಸೊ ನನ್ನ ತಮ್ಮ ಮೂರು ಬಾರಿ ಸದಸ್ಯ ಸದಸ್ಯರಾಗಿದ್ದರು ನಾನ್ನೂರಕ್ಕೂ ಹೆಚ್ಚು ನಿಮ್ಮಿಂದ ಸ್ಫೂರ್ತಿಗೊಂಡು ನಾನ್ನೂರಕ್ಕೂ ಹೆಚ್ಚು ಶುದ್ಧ ಘಟಕ ನೀರನ್ನು ಒಂದು ಲೋಕಸಭಾ ಸ ಕ್ಷೇತ್ರದಲ್ಲಿ ಪ್ರಾರಂಭವನ್ನು ಮಾಡಿದ್ದೀವಿ ಅಂತ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ ಅದು ಇವತ್ತು ಕರ್ನಾಟಕ ರಾಜ್ಯದ ಕಾರ್ಯಕ್ರಮ ಆಯಿತು ಕೊನೆಗೆ ಕರ್ನಾಟಕ ರಾಜ್ಯದ ಕಾರ್ಯಕ್ರಮವಾಗಿ ಪರಿವರ್ತನೆ ಆಯಿತು ಹಂಗೆ ನಿಮ್ಮ ಜಿಲ್ಲೆ ನಾಯಕರುಗಳು ಅನೇಕ ಕಾರ್ಯಕ್ರಮಗಳನ್ನು ಇವತ್ತು ರೂಪಿಸ್ಕೊಂಡು ಇವತ್ತು ಬಂದಿದ್ದಾರೆ ಬಂಧುಗಳೇ ತಮಗೆ ವಿಶ್ವಾಸ ಇರಲಿ ಇವತ್ತು ರೋಡ್ನಲ್ಲಿ ನಮ್ಮ ಜಿ ಎಸ್ ಪಾಟೀಲ್ರವರು ಒಬ್ಬ ದೊಡ್ಡ ನಾಯಕ ಅಂತ ಅಲ್ಲ ನಿಮ್ಮ ಸೇವಕನ ರೀತಿಯಲ್ಲಿ ಇಡೀ ಕುಟುಂಬ ಅವರ ಅಣ್ಣ ನಮ್ಮ ಸಂಸತ್ ಸದಸ್ಯರಾಗಿದ್ದರು ಅವರ ತಮ್ಮ ಅವರು ಇನ್ನೊಬ್ಬರ ಬ್ರದರು ನಮ್ಮ ಚೀಫ್ ಸೆಕ್ರೆಟರಿ ಆಗಿದ್ದರು ಇನ್ನೊಬ್ಬರು ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಆ ತಾಯಿ ಎಷ್ಟು ಪುಣ್ಯವಂತರು ಇಷ್ಟು ಜನ ಮಕ್ಕಳನ್ನು ಎಲ್ಲ ವರ್ಗಕ್ಕೂ ಸೇರಿ ಸಮಾಜದ ಎಲ್ಲ ರೈತ ಕುಡ್ಡಕ್ಕೆ ಬಂದವರು ಈ ರೈತನಿಗೆ ಸಂಬಳ ಇಲ್ಲ ರೈತಿಗೆ ಪ್ರಮೋಷನ್ ಇಲ್ಲ ರೈತಿಗೆ ಪೆನ್ಷನ್ ಇಲ್ಲ ರೈತಿಗೆ ರಿಟೈರ್ಮೆಂಟ್ ಇಲ್ಲ ಈ ರೈತ ಲಂಚ ಇಲ್ಲ ಅಂತ ರೈತನ ಕುಟುಂಬದಲ್ಲಿ ಇವತ್ತು ಕೂಡ ಬದುಕಿ ನಿಮ್ಮೆಲ್ಲರ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದಾರೆ ಇವತ್ತು ನಾನು ಮುಖ್ಯಮಂತ್ರಿಗೆ ಇಲ್ಲಿಗೆ ಬಂದಿರೋದು ಅವ್ರಿಗೆ ಶಕ್ತಿ ತುಂಬಲಿಕ್ಕೆ ಇಡೀ ಸರ್ಕಾರ ಅವರ ಜೊತೆ ಇದ್ದೇವೆ ಅಂತ ಹೇಳಲಿಕ್ಕೋಸ್ಕರ ನಾವಿಲ್ಲಿಗೆ ಬಂದಿದ್ದೇವೆ ನಾನು ಡೆಪ್ಟಿ ಚೀಫ್ ಮಿನಿಸ್ಟರ್ ಆಗಿರ್ಬೋದು ನನ್ನ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮ ನನ್ನ ಕೈ ಇವತ್ತೂ ಮಾಡೋಕ್ಕಾಗಿಲ್ಲ ಒಂದು ಕಲ್ಲು ಹಾಕೋಕ್ಕಾಗಿಲ್ಲ ನನ್ನ ಕೈಲಿ ಆದರೂ ಕನ್ನಡ ಕೆಲಸ ಮಾಡಿಲ್ಲ ಅಂತಲ್ಲ ಆದರೆ ನಿಮಗೆ ಸಾಕ್ಷಿ ಗುಡ್ಡೆಗಳನ್ನು ಬಿಟ್ಟು ಹೋಗಬೇಕು ಅವರು ಸುಮ್ಮನೆ ಕೂತಿಲ್ಲ ನನ್ನ ಬೆನ್ನತ್ತು ಬಿಟ್ಟಿದ್ದಾರೆ ಕೆಲವು ನೀರಾವರಿ ಯೋಜನೆಗಳನ್ನು ನಿಮ್ಮ ಕಾಲದಲ್ಲಿ ಆಗಲೇಬೇಕು ಅಂತೇಳಿ ನನಗೆ ಬಿಟ್ಟಿದ್ದಾರೆ ಜಿ ಎಸ್ ಪಾಟೀಲ್ರವರೇ ನಮ್ಮ ನಿಮ್ಮ ಸಂಬಂಧ ನಮ್ಮ ನಿಮ್ಮ ಸ್ನೇಹ ನೀವು ನಮ್ಮ ಪಕ್ಷಕ್ಕೆ ಕೊಟ್ಟಂಥ ಶಕ್ತಿ ಆ ಕಾರ್ಯಕ್ರಮಗಳನ್ನು ನೆರವೇರಿಸಿ ನೆರವೇರಿಸ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ ಇನ್ನೂರ ಕೋಟಿ ಹೆಚ್ಚು ಕಾರ್ಯಕ್ರಮಗಳನ್ನು ಇವತ್ತು ನಾವು ಕಲ್ಲನ್ನು ಹಾಕಂಥ ಪ್ರಾರಂಭ ಮಾಡೋಂಥದ್ದು ಉದ್ಘಾಟನೆ ಮಾಡೋಂಥ ಶಂಕುಸ್ಥಾಪನೆ ಮಾಡೋಂಥ ಕೆಲಸವನ್ನು ಈ ಸಂದರ್ಭದಲ್ಲಿ ನಾವು ಮಾಡ್ಕೊಂಡು ಬಂದಿದ್ದೇವೆ ಇನ್ನು ಅನೇಕ ಕಾರ್ಯಕ್ರಮ ಇಡೀ ಜಿಲ್ಲೆ ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಇವತ್ತು ನಾವೆಲ್ಲ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇವೆ ಮುಂದಕ್ಕೆ ಮಾದಾಯಿ ಕಾರ್ಯಕ್ರಮ ಕೂಡ ಈ ಭಾಗಕ್ಕೆ ಬರ್ತದೆ ಮಾದಾಯಿ ಯೋಜನೆ ಕೂಡ ಈಗಾಗಲೇ ನಾವು ಮುಖ್ಯಮಂತ್ರಿಗಳು ಟೆಂಡರ್ ಕೂಡ ಕರೆದಿದ್ದಾರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನ ಏನು ಕ್ಲಿಯರೆನ್ಸ್ಗೋಸ್ಕರ ಕೇಳ್ತಾ ಇದ್ದೇವೆ ನಾನು ಮುಖ್ಯಮಂತ್ರಿಗಳು ಹೋಗಿ ಪ್ರೈಮ್ ಮಿನಿಸ್ಟ್ರನ್ನ ಕೂಡ ನಾವು ಭೇಟಿ ಮಾಡಿದ್ದೇವೆ ಪ್ರಹ್ಲಾದ್ ಜೋಶಿನ ಭೇಟಿ ಮಾಡಿದೆ ನಮ್ಮ ಫಾರೆಸ್ಟ್ ಮಿನಿಸ್ಟ್ರು ಭೇಟಿ ಮಾಡಿ ಅದನ್ನು ಕ್ಲಿಯರೆನ್ಸ್ ಮಾಡಬೇಕು ಅಂತ ಹೇಳಿದ್ದೇವೆ ಸೊ ನಿಮಗೂ ಕೂಡ ಅನುಕೂಲ ಆಗ್ತದೆ ಅಂತ ತಿಳಿದ್ರು ಬರಬೇಕಾದ್ರೆ ಹೇಳ್ತಾ ಇದ್ರು ಹೆಲಿಕಾಪ್ಟರ್ ತೋರಿಸ್ತಾ ಇದ್ರು ಈ ಏನು ಕೆರೆಗಳಿದೆ ಡಿಸ್ಟ್ರಿಬ್ಯೂಟ್ರ್ಗಳು ಪ್ರಾರಂಭ ಆಗಬೇಕು ಅನ್ನೋದು ಕೇಳಬೇಕು ಆ ನೀರಿನ ವಿಚಾರವನ್ನು ಪ್ರತ್ಯೇಕವಾಗಿ ನಾನು ಚರ್ಚೆ ಮಾಡಿ ಅವ್ರ ಹತ್ರ ಮಾತಾಡಿ ಮುಂದಕ್ಕೆ ಈ ರೈತನ ಬದುಕಿಗೆ ಈ ಕ್ಷೇತ್ರದ ಅಭಿವೃದ್ಧಿಗೆ ಏನೆಲ್ಲ ಮಾಡಲಿಕ್ಕೆ ಸಾಧ್ಯನ ಈ ಸರ್ಕಾರ ಶಕ್ತಿಶೀಲವಾಗಿದೆ ಆರ್ಥಿಕವಾಗಿದೆ ಅಭಿವೃದ್ಧಿ ಕಡೆಗೆ ಹೋಗ್ತಾ ಇದೆ ಆ ಕೆಲಸವನ್ನು ನಾನು ನಿಮಗೆ ಮಾಡಿಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ತಾವೆಲ್ಲ ಕೂಡ ಇವತ್ತು ನಾವು ಬಂದಾಗ ನಮಗೆ ಹೆಚ್ಚಿಗೆ ಆಶೀರ್ವಾದವನ್ನು ಮಾಡಿದ್ದೀರಿ ತಾವೆಲ್ಲ ಕೂಡ ನಮಗೆ ಶಕ್ತಿಯನ್ನು ತುಂಬ್ತಾ ಇದ್ದೀರಿ ಮುಂದೊಂದು ದಿನದಲ್ಲೂ ಕೂಡ ನಾವು ಶಕ್ತಿಯನ್ನು ಕೊಡಬೇಕು ಉತ್ತಮವಾದಂಥ ಆಡಳಿತ ವರ್ಗ ಇದೆ ಪ್ರಾಮಾಣಿಕವಾಗಿ ನಿಷ್ಠೆ ಯಾರಿಗೂ ಕೂಡ ಇವತ್ತು ಈ ಆಡಳಿತದಲ್ಲಿ ಒಂದು ಸೌಜನ್ಯವಾದಂಥ ಆಳಿತ ಇದೆ ಎಲೆಕ್ಷನಲ್ಲಿ ನಿಮ್ಮ ಜಿಲ್ಲೆ ಜನ ನಿಮ್ಮ ಪಾರ್ಲಿಮೆಂಟು ಹಾವೇರಿ ಜನ ಈಗಲೇ ಈ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಕೊಟ್ಟಿದೆ ಮೊನ್ನೆ ಬೈ ಎಲೆಕ್ಷನ್ ನಡೀತು ಮೂರು ಬೈ ಎಲೆಕ್ಷನ್ ನಡೀತು ಮೂರು ಬೈ ಎಲೆಕ್ಷನಲ್ಲೂ ಕೂಡ ಈ ರಾಜ್ಯದ ಜನ ಒಂದು ನಮ್ಮ ಹಳೆಯ ಮೈಸೂರಿನಲ್ಲಿ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಕಿತ್ತೂರು ಕರ್ನಾಟಕದಲ್ಲಿ ಎರಡು ಮುಖ್ಯಮಂತ್ರಿಗಳ ಮಕ್ಕಳಿಗೂ ಕೂಡ ಇವತ್ತು ನೀವು ರೆಸ್ಟ್ ತೆಗೆದುಕೊಳ್ಳಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿ ಇದೆ ಮುಂದಕ್ಕೆ ಮುಂದುವರಿತದೆ ಅಂಥೇಳಿ ಒಂದು ಸಂದೇಶವನ್ನು ಕೊಟ್ಟಿದ್ದೀರಿ ಅನೇಕ ನಾಯಕರುಗಳು ಎಲ್ಲ ಬಂದು ಇವತ್ತು ಕೆಲಸವನ್ನು ಮಾಡಿ ನಮಗೆ ಆಶೀರ್ವಾದ ಮಾಡಿದ್ದೀರಿ ಇದನ್ನು ಮುಂದುವರ್ಸ್ಕೊಂಡು ಹೋಗಿ ನಿಮ್ಮ ಜೊತೆಯಲ್ಲಿ ಇದ್ದೇವೆ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲರೂ ಕೂಡ ವನ್ಸಿ ನನ್ನ ಮಾತು ಮುಗಿಸ್ತೇನೆ ಜೈ ಹಿಂದ್ जय कर्नाटका जय जी एस पाटिल